ನಮಸ್ಕಾರ ರೀ ಎಲ್ಲರಿಗೂ, welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಮತ್ತೊಂದು ಹೊಸ ದಿನದ ಹೊಸ ವಿಡಿಯೋ ಹತ್ರ ಎಲ್ಲರಿಗೂ ಸ್ವಾಗತ. ಹೆಂಗಿದ್ರಿ ಎಲ್ಲರೂ? ಆರಾಮದಿರತ್ತ ಅನ್ಕೊಂಡೇನಿ ರೀ. ಇವತ್ತು ಯುಗಾದಿ ಹಬ್ಬ ಐತ್ರಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೇನೆ ರೀ. ಅದ್ರೊಳಗೆ ನಮ್ಮ ಹಿಂದೂ ಧರ್ಮದ ಹೊಸ ವರ್ಷ ಅನ್ಬೋದು, ನ್ಯೂ ಇಯರ್ ಅನ್ಬೋದು ರೀ. ಇದು ನಾವು ಖರೆ ಖರೆ ಇದನ್ನ ಆಚರಣೆ ಮಾಡ್ತೀವಿ ರೀ. ನೀವು ಇಂಗ್ಲೀಷ್ ಕ್ಯಾಲೆಂಡ್ರ್ ಅಂತ ಏನು ಇದನ್ನ ಮಾಡಂಗಿಲ್ಲ ರೀ, ಆಚರಣೆ ಮಾಡಂಗಿಲ್ಲ ರೀ. ಅಂದ್ರೆ ನಮ್ಮ ಹಿಂದೂ ಪ್ರ ಇದು ಧರ್ಮದ ಪ್ರಕಾರ ಈಗ ಇವತ್ತು ಹೊಸ ವರ್ಷ ಐತ್ರಿ. ಹಿಂಗಾಗಿ ಸ್ಟಾರ್ಟ್ ಮಾಡೇನಿ ನೋಡ್ರಿ. ಆಗ ವ್ಲಾಗ್ ಮಾಡೋದು ಮರ್ತೀನಿ ರೀ ನಾ. ಈಗ ನೋಡ್ರಿ ಚಹಾ ಕುದಿಯತ್ತತ್ರಿ ಇಲ್ಲಿ. ಆಮೇಲೆ ಗ್ಯಾಸ್ ಪೂಜೆನೂ ಆಗೈತ್ರಿ. ಬ್ಯಾಳಿ ಹಾಕಾಕಿದ್ದೇನೆ ರೀ. ಹೂರ್ಣ ಹೋಳ್ಗೆ ನೈವೇದ್ಯ ಮಾಡ್ಬೇಕಾಗೈತ್ರಿ. ಹಿಂಗಾಗಿ ಇನ್ನು ಸ್ಟಾರ್ಟ್ ಮಾಡೇನಿ ರೀ. ಬರ್ರಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ. ಮತ್ತೊಂದು ವಿಷಯ ಐತ್ನಂದ್ರೆ ರೀ, ಸ್ನಾನ ಮಾಡಿ ಬಂದೇನಿ ರೀ. ಆಮೇಲೆ ದೇವರು ನಮಸ್ಕಾರ ಮಾಡಿಬಿಡ್ದನ ರತ್ನ ಪಕ್ಷಿ ಹೊರಗೆ ಬಂದಿತ್ತು ರೀ. ಹಿಂಗಾಗಿ ಏನು ಸಪ್ಪಳಾಗೈತೇನೋ ಅಂತಂದು ನೋಡ್ಬಿಡ್ದೇನಲ್ರಿ. ರತ್ನ ಪಕ್ಷಿ ಬಂದೈತ್ರಿ. ಇವತ್ತು ಎಷ್ಟು ಖುಷಿ ಅನ್ಸುತ್ತಂದ್ರೆ ರೀ, ಪಡ್ಡೆ ದಿನ ನೋಡ್ಬೇಕಂತಾರ ಅದನ್ನ ಯುಗಾದಿ ಪಡ್ಡೆ ದಿನ ದರ್ಶನ ಆತ್ ಮಾತ್ರ ಮುಂಜಾನೆ ಮುಂಜಾನೆ ಅದೊಂದು ಖುಷಿ ಅನ್ಸುತ್ತೆ ರೀ. ಚಹಾ ಕುಡಿಲಾಗಿನ್ರಿ ನಾನು, ಚಹಾ ಕೆಟ್ಟಿನಿ ರೀ. ಇವರು ಬಂದಿರ್ರಿ. ಆಮೇಲೆ ನಾನು ಇಬ್ಬರೇ ಇದ್ದೀವಿ ರೀ. ಹುಡುಗರಂತೂ ಚಹಾ ಕುಡಿಯಂಗೇ ಇಲ್ಲ ಒಂದೇದು ರೀ. ಚಹಾ ಬಿಸ್ಕಿಟ್ ತಿನ್ಬೇಕಂತ, ಯಾಕಂದ್ರೆ ನಾಷ್ಟಾಕ್ಕೆ ಅದು ಏನು ಮಾಡೋಲ್ಲ, ಇನ್ನು ಚಹಾ ಬಿಸ್ಕಿಟ್ ತಿನ್ನತ್ತೇನೆ ರೀ. ಹೂರ್ಣ ಕುದಿಯಾತ್ರಿ ಇಲ್ಲಿ ನೋಡ್ಬೋದು. ಬ್ಯಾಳೆ ಕುದ್ದು ಬೆಲ್ಲ ಹಾಕೇನಿ ರೀ. ಆಮೇಲೆ ಹಾಲು ಕಾಯ್ಕಿಟ್ಟೇನಿ ರೀ. ಬದ್ನೆಕಾಯಿ ಎರಡು ಫ್ರಿಜ್ನ್ಯಾಗ ತೆಗೆದಿಟ್ಟೇನಿ ರೀ. ಬದ್ನೆಕಾಯಿ ಪಲ್ಯ ಮಾಡ್ಬೇಕಂತಂದು. ಇದು ಕಟ್ಟಿನ ಸಾರು ಮಾಡಾಕ ನೀರು. ಆಮೇಲೆ ಇಲ್ಲೇ ಚಪಾತಿ ಇದಕ್ಕೆ ಕನಕ ಅದಾದ ನಂತರ ಇದು ಹೋಳಿಗೆ. ಹೂರ್ಣದು ಆ ಕಡೆ ಕುದಿಯತೈತೆ ರೀ. ನಾನು ಅಕಸ್ಮಾತ್ ಏನಿಲ್ಲ ರೀ, ಇವ್ರು ಹೂ ತಂದು ಕೊಟ್ಟಿರ್ರಿ. ನಾನು ಅವನ್ನೆಲ್ಲ ಬಿಡಿಸ್ಕೋಬೇಕಂತಂದು ಏನು ಮಾಡಿರ್ತೇನೆ ರೀ, ಈಗ ಅದೆಲ್ಲ ತೊಕ್ಕೋತೇನೆ ನೋಡಿರಿ. ಅದ್ರೊಳಗೆ ಏನ್ರಿ ಹುಡುಗರದು ಇದ್ದು ಅಂದ್ರೆ ಇಂಥವೆಲ್ಲ ಕೆಲಸ ಏನಾರು ಏನಾರು ಮಾಡ್ತಾರೆ ರೀ. ಆದ್ರೆ ಇಬ್ಬರು ಮಂದಿನ ಇಲ್ರಿ, ಇಬ್ಬರೂ ಊರಿಗೆ ಹೋಗ್ಯಾರ ರೀ. ಅಂದ್ರೆ ಸೂಟಿಗೆ ಹೋಗ್ಯಾರ ಇಬ್ಬರು ಮಂದಿನ ರೀ. ಹಿಂಗಾಗಿನೆಲ್ಲ ಎಲ್ಲ ಕೆಲಸನ ಇಂಥವು ಸಣ್ಣ ಪುಟ್ಟ ಅಷ್ಟರ ಮಾಡ್ತಿರವ್ರು ರೀ. ಆದ್ರೆ ಎಷ್ಟು ಅದ ಎಷ್ಟು ಹಗುರ ಆದಂಗೆ ಅನ್ಸತ್ತೆ ರೀ. ಈಗ ಸ್ನೇಹನೂ ಇಲ್ಲ, ಆಮೇಲೆ ಶ್ರೀನೂ ಇಲ್ಲ ರೀ. ಶ್ರೀ ಮೊದ್ಲು ಹೋಗಿದ್ರಿ, ಸ್ನೇಹ ಈಗ ಮೊನ್ನೆ ಹೋಗಿಬಿಟ್ಟು ಬಂದೇನಿ ರೀ. ಯಾಕಂದ್ರೆ ಆಕಿದು ಮತ್ತೆ ಇನ್ನು ಟೆಂತದ್ದು ಕ್ಲಾಸ್ ಚಾಲೂ ಆತಂದ್ರೆ ಹೋಗಾಕೆ ಸಿಗುದಿಲ್ಲ ಆಕಿ, ಇನ್ನು ವರ್ಷ ತನಕ ಆತಂದು ಅದಕ್ಕೆ ಕಳ್ಸಿ ಬಂದೇನೆ ಆಕಿನ ಅಟ್ ಹೋಗಿರಿ. ಇನ್ನೊಂದು ನಾಲ್ಕು ದಿನ ಇರ್ತಾರೆ, ಆಮೇಲೆ ವಾಪಸ್ ಬರ್ತಾರೆ ಇಬ್ಬರು ಕೂಡ್ರಿ. ಶ್ರೀನ ಕರ್ಕೊಂಬರತ್ತೀನಿ ರೀ, ಆದ್ರೆ ಅವ್ನು ಬಂದೇ ಇಲ್ಲ ರೀ. ಜೀವಾನ ಅನ್ಸೋತಾಗೈತೆ ರೀ ಮನ್ಯಾಗ ನಾವು ಇಬ್ಬರು ಅದೀವಿ ಅಂದ್ರೂ ನೋಡಿರಿ. ಹೀಗಾಗಿ ಈ ಹೂವೆಲ್ಲ ಡಬ್ಬ್ಯಾಗ ತುಂಬಿಟ್ಟೇನಿ ರೀ. ಪ್ಲಾಸ್ಟಿಕ್ನ್ಯಾಗ ಅದ ಪ್ಲಾಸ್ಟಿಕ್ನ್ಯಾಗ ಹಾಕಿಟ್ಟಂದ್ರೆ ಏನಾಕತ್ರಿ, ಕೊಳಿತೈತ್ರಿ ಬೇಗ. ನಾನು ಹಿಂಗಾಗಿ ಏನು ಮಾಡ್ತೇನೆ ರೀ, ಒಂದು ಡಬ್ಬ್ಯಾಗ ತುಂಬಿಟ್ಟಿರ್ತೇನೆ ರೀ. ಡಬ್ಬ್ಯಾಗ ತುಂಬಿಟ್ಟಿರ್ತಂದ್ರೆ ಏನಾಕತ್ರಿ, ಭಾಳ ದಿನ ಉಳಿತಾವೆ ರೀ. ಇಲ್ಲೇ ಹೂರ್ಣ ಇದನ್ನ ಕುದಿಸ್ಕೊಂಡೇನಿ ರೀ, ಬೆಲ್ಲ ಹಾಕಿ ಅದು ಆರ್ತಂದ್ರೆ ಮತ್ತೆ ಸಣ್ಣ ಆಗೋದಿಲ್ಲ ಬಾ ಅಂತ ಏನು ಮಾಡೀನಿ ರೀ, ಅವು ಹೂವು ಅಷ್ಟು ತೆಗೆದಿಟ್ಟು ದೇವರ ಪೂಜೆ ಬಾ ಮಾಡೋದು ಆಮೇಲೆ ಸೈಡಕ್ಕೆ ಇದು ಮಾಡೀನಿ ರೀ. ಆಮೇಲೆ ಮಾಡ್ಬೇಕಂತಂದು ಫಸ್ಟಕ್ಕೇನಿಲ್ಲ ರೀ ಇದನ್ನ ಮಾಡ್ತೇನೆ ರೀ, ಹೂರ್ಣ ಹರ್ಕೋತೇನೆ ರೀ. ಇಲ್ಲೇನಿಲ್ಲ ರೀ ಮುಂಜಾನೆನೇನಿಲ್ಲ ರೀ ಇವರಿಗೆ ಅಂದ್ರೆ ನಾವು ಬೇವು ಬೆಲ್ಲ ಚಹಾದು ಕುಡಿಕಿಂತ ಮೊದ್ಲು ಬೇವು ಬೆಲ್ಲ ತಿತ್ತೀವತ್ತಂದು ಏನು ಮಾಡೀನಿ ರೀ, ಫಸ್ಟಕ್ಕೆ ದೇವ್ರಿಗೆ ನೈವೇದ್ಯನ ದೇವರ ಪೂಜೆದು ಏನು ಮಾಡೋಲ್ಲಕಿನ್ ರೀ. ಅದನ್ನೆಲ್ಲ ಫಸ್ಟಕ್ಕೆ ಸ್ನಾನ ಆದ ನಂತರ ಏನು ಮಾಡೀನಿ ರೀ, ಬೇವು ಬೆಲ್ಲದ ನೈವೇದ್ಯ ತೋರ್ಸಿನಿಲ್ಲ ರೀ, ಇಟ್ಟಿನಿ ರೀ ದೇವ್ರ ಮುಂದೆ ಹಂಗೆ ಇಟ್ಟೀನಿ ರೀ. ಈಗ ದೇವರ ಪೂಜೆ ಮಾಡ್ಕೋಬೇಕಂತಂದು ಎಲ್ಲ ಕ್ಲೀನ್ ಮಾಡ್ಕೊತೇನೆ ನೋಡಿರಿ. ತಿಕ್ಕಿದ ದೇವ್ರದು ತಿಕ್ಕಿನಿ ರೀ ನಾ ಮೊದಲೇ ದಿನ ಮೊದಲು.
ಇವತ್ತೊಂದು ಖುಷಿ ವಿಚಾರ ಅಂದ್ರೆ ರೀ, ಖುಷಿ ಅನ್ಸೈತ್ರಿ. ಮೊನ್ನೆ ನೋಡೀನ್ರಿ ನಾ ತಾಲಿ ಇನ್ನೂ ಇನ್ನು ಅಂದ್ರೆ ಸಣ್ಣದತ್ರ ಅದ ಇದನ್ನ. ಹಿಂಗಾಗಿ ನೋಡ್ಬೋದು ನೀವು, ಮೊಳಕೆ ಎದ್ದತ್ರಿ ತೆಂಗಿನಕಾಯಿ. ಆಮೇಲೆ ಇಲ್ಲಿ ನೋಡ್ರಿ ಸಿಗ್ಯಾತತ್ರಿ. ಖುಷಿ ಅನ್ಸತ್ರಿ ಹಿಂಗೆ ಅಂತಂದ್ರೆ ಒಂದು ಪೂಜೆ ಮಾಡಿದ್ನು ಒಂದು ಒಂದು ರೀತಿ ಮನಸ್ಸು ಇದನ್ನ ಅನ್ಸತ್ರಿ. ನೋಡ್ಬೋದು ನೀವು, ಇದನ್ನ ಸಿಗ್ಯಾತತ್ರಿ. ಇದನ್ನ ನಾ ಆಲ್ಮೋಸ್ಟ್ ಎಷ್ಟು ಇದನ್ನ ಮಾಡೀನ್ರಲ್ಲ ರೀ, ಪೂಜೆ ಮಾಡೀನ್ರಲ್ಲ ಅಷ್ಟು ಎಲ್ಲ ತೆಂಗಿನಕಾಯಿ ಸಿಗ್ತಾ ಅದಾವ ಮಾತ್ರ ರೀ. ಹಿಂಗೆ ಯಾವುದು ಇದನ್ನ ಆಗಿಲ್ಲ ಅನ್ನಂಗಿಲ್ಲ. ಇದು ಅಂದ್ರೆ ವರ್ಷದಾಗ ಎರಡು ಸರ್ತಿ ತೆಗ್ದು ಅಂದ್ರೆ ಚಿಗಿತಂದ್ರೆ ಎರಡು ಸರ್ತಿ ಪೂಜೆ ಮಾಡ್ತೇನೆ ತೆಗ್ದಿರ್ತೇನೆ ರೀ. ಕಳಶ ಪೂಜೆ ಮಾಡಿತ್ತಂದ್ರೆ ರೀ. ದೀಪಾವಳಿಗೆ ಮಾಡಿದ್ದಿತ್ತು ರೀ ಇದು ಇದನ್ನ ತೆಂಗಿನಕಾಯಿ ಪೂಜೆ ರೀ. ಆಮೇಲೆ ಶ್ರಾವಣ ಶುಕ್ರವಾರ ಏನು ಬರ್ತಾವಲ್ಲ ರೀ ವರಮಹಾಲಕ್ಷ್ಮಿ ಅಂತಾರೆ, ಅವಾಗ ಒಮ್ಮೆ ಪೂಜೆ ಮಾಡಿರ್ತೇನೆ ರೀ. ಇದು ಚಿಗ್ದಿತ್ತು ಜಿಗ್ ಚಿಕ್ತಿತ್ತು ಅಂದ್ರೆ ಇಷ್ಟು ತೆಗ್ದಿರ್ತೇನೆ ರೀ. ಚಿಗ್ಲಿಲ್ಕ ಏನಿಲ್ಲ ರೀ, ಅಂದ್ರೆ ಮುಂದೆ ಚಿಗಿತೈತ್ರಿ ಅದು ಇದನ್ನ ಹಾಕತ್ರಿ. ಅದ್ರ ಒಂದೊಂದು ಬೇಗ ಚಿಗಿತಾವ, ಒಂದೊಂದು ಬೇಗ ಚಿಗಿಯಂಗಿಲ್ಲ ರೀ. ಹಿಂಗಾಗಿ ಖುಷಿ ಅನ್ಸ್ತು ಮಾತ್ರ ನೋಡೋಣ ಇದನ್ನ ಅನ್ಸಾತ್ರಿ ಮನಸ್ಸಿಗೆ ಒಂದು ಒಂದು ರೀತಿ ಪೂಜೆ ಮಾಡಿದಕ್ಕೂ ಒಂದು ಸಾರ್ಥಕ ಆತಲ್ಲ ಅಪ್ಪ ಅಂತಂದು ಹಿಂಗೆ ಇದನ್ನ ಅನ್ಸತ್ರಿ. ಪ್ರತಿಯೊಂದು ಚಿಗಿಯತಾವ ಇಲ್ಲ ಅನ್ನಂಗಿಲ್ಲ, ಆದ್ರೆ ಏನಿಲ್ರಿ ಕೆಲವೊಂದು ಬೇಗ ಸಿಗ್ತಾವೆ, ಕೆಲವೊಂದು ಸಿಗಂಗಿಲ್ಲ ರೀ. ಆಲ್ಮೋಸ್ಟ್ ನಾ ಮಾಡಿದೆಲ್ಲ ಸಿಗ್ತಾ ಅದಾವ ಮಾತ್ರ ತೆಂಗಿನಕಾಯಿ. ಅದಕ್ಕೆ ನೋಡ್ಬೋದು ನೀವು. ದೀಪಾವಳಿ ಪಡ್ಡೆಗೆ ಪೂಜೆ ಮಾಡಿದಿತ್ತು ರೀ ಇದು.
ದೇವರ ಪೂಜೆ ಆಮೇಲೆ ಹೊಸ್ಲ ಪೂಜೆ ರಂಗೋಲಿ ಇದೆಲ್ಲ ಕಂಪ್ಲೀಟ್ ಮಾಡೀನಿ ರೀ ನಾನು. ಮೊದಲು ದೇವರ ಪೂಜೆ ಮಾಡೋಕ್ಕಿಂತ ಮೊದಲು ಹೊಸ್ಲ ಪೂಜೆ ತುಳಸಿ ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿ ರಂಗೋಲಿ ಮಾಡಿ ಆಮೇಲೆ ದೇವರ ಪೂಜೆಗೆ ಬಂದೀನಿ ರೀ. ಹಬ್ಬದ ದಿನ ಎಷ್ಟು ಬೇಗ ಎದ್ರು ನೋಡಿರಿ, ಕ ಎಷ್ಟು ಕೆಲಸ ಮಾಡಿದಷ್ಟು ಕಮ್ಮಿನ ಆತು ಅನ್ಬೋದು. ಈಗ ದೇವರ ಪೂಜೆದೆಲ್ಲ ಆಗೈತೆ ರೀ, ಹೂ ಏರ್ಸತ್ತೀನಿ ರೀ.
ಬೇವು ಬೆಲ್ಲದ ಫಸ್ಟ್ ನೈವೇದ್ಯ ತೋರ್ಸೋದ್ರಿ, ಆಮೇಲೆ ಹೋಳ್ಗೆ ನೈವೇದ್ಯ ತೋರಿಸ್ತೇನೆ ರೀ. ಇನ್ನು ಮಾಡಿಲ್ಲ ಹೋಳ್ಗೆ ರೆಡಿ ಮಾಡಿಟ್ಟಿನಲ್ಲ ರೀ, ಇನ್ನು ಮಾಡ್ತೀನಿ ರೀ. ಫಸ್ಟಕ್ಕೆ ಬೇವು ಬೆಲ್ಲದ ನೈವೇದ್ಯ ತೋರಿಸಿ, ಆಮೇಲೆ ಫಸ್ಟ್ಗೆ ನೈವೇದ್ಯ ಹೋಳ್ಗೆ ಮಾಡ್ಕೊಳು ರೀ. ಯಾಕಂದ್ರೆ ದೇವ್ರಿಗೆ ಫಸ್ಟ್ ನೈವೇದ್ಯ ಕೊಡ್ಬೇಕಾಗೈತೆ ರೀ ದೇವ್ರಿಗೆ. ಆಮೇಲೆ ಅಂಗಡ್ಯಾಗದು ಏನು ಕೊಟ್ಟೆ ಇಲ್ರಿ ನೋಡಿ. ಈಗ ಅದನ್ನ ಫಸ್ಟ್ಗೆ ನೈವೇದ್ಯ ದೇವ್ರಿಗೆ ಹೋಳ್ಗೆ ನೈವೇದ್ಯ ಮಾಡಿ ಆಮೇಲೆ ದೊಡ್ಡ ಹೋಳ್ಗೆ ಮಾಡ್ತೀನಿ ರೀ. ಇನ್ನು ಉಳ್ಕಾದೆಲ್ಲ ಕೆಲಸ ಹಂಗೆ ಬರ್ತದೆ ರೀ. ನೈವೇದ್ಯ ಹೋಳ್ಗೆ ಮಾಡೇನಿ ರೀ. ಏನಿದೆ ಹಂಗೆ ದೊಡ್ಡ ಹೋಳ್ಗೆ ಮಾಡತ್ತೇನೆ ರೀ ತಿನ್ನಾಕ. ನೋಡ್ಬೋದು ನೀವು ಈ ರೀತಿ ಉಬ್ಬಿತಂದ್ರನ ಮಸ್ತ್ ಅನ್ಸುತ್ತೆ ಮಾತ್ರ ಹೋಳಿಗೆ ರೀ. ಉಬ್ಬಿರಣ ಆಮೇಲೆ ಹುರ್ನ ಬಾಕ್ಲು ಇದ್ರನ ಚಂದ ಅನ್ಸತ್ತೆ ರೀ. ಅದ್ರೊಳಗೆ ನೋಡ್ಬೋದು ನೀವು. ಇನ್ನು ನೋಡಿ ಇನ್ನು ಇಷ್ಟ ಐತ್ರಿ ಕನಕ. ಆಮೇಲೆ ಇದಷ್ಟು ಹೂರ್ಣ ಇಷ್ಟ ಆದ ನಂತರ ಆಮೇಲೆ ಸಿಗ್ತೇನೆ ರೀ. ಅಕಸ್ಮಾತ್ ಪಟ ಪಟ ಪೆಲ್ಲ ಮಾಡ್ಕೋತೀನಿ ರೀ. ಚಿಪ್ಸ ಆಮೇಲೆ ಸಂಡಿಗೆ ಅಷ್ಟು ಕರೀನ್ ರೀ. ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟೇನಿ ರೀ. ಮೇನ್ ಅಂದ್ರೆ ರೀ ಹೋಳ್ಗಿದ ನಂತರ ಸ್ಯಾಂಡಿಗೆ ಇರ್ಲಿಕ್ಕೆ ಹೆಂಗೆ ರೀ, ಅವೇನಂತಲ್ಲ ಊಟಕ್ಕಿಲ್ದದ ಉಪ್ಪಿನಕಾಯಿ ತೊಗೊಂಡು ಏನು ಮಾಡೋದಂತ ಹಂಗೆ ಅಂದಂಗೇನಿಲ್ಲ ರೀ. ಸ್ಯಾಂಡಿಗೆ ಇರ್ಲಿಕ್ಕೆ ನಮ್ಮಲ್ಲಿ ಹೋಳ್ಗೆ ಮಾತ್ರ ತಿನ್ನೋದು. ಹೋಳ್ಗೆ ಅಷ್ಟೇ ಅಲ್ಲ ರೀ, ಯಾವುದೇ ಒಂದು ಸ್ವೀಟ್ ಪದಾರ್ಥ ತಿನ್ನೋದೇ ಇಲ್ಲ ಅನ್ಬೋದು ನೀವು. ಹಂಗಾಗೇನಿಲ್ಲ ರೀ. ಅದಕ್ಕೆ ಸಂಡಿಗೆ ಮೊದಲು ಕರಿಬೇಕು ರೀ. ಇದಷ್ಟು ಕರಿತೇನೆ ರೀ. ಆಮೇಲೆ ಆತು ನೋಡ್ರಿ ಎಲ್ಲ ಉಳ್ಕಾದ ಅಡುಗೆ ಕೆಲಸ ಅಂತೂ ಎಲ್ಲ ಆತು ರೀ. ಇವಾಗ ಮನೆ ಮಾಡಿದ್ದನ್ನ ಹೊಸ ಈ ವರ್ಷದ ಹೊಸ ಚಿಪ್ಸ್ ಅದಾವ್ರಿ ಅನ್ಬೋದು. ಮಸ್ತ್ ಆಗ್ಯಾವ ಮಾತ್ರ ರೀ. ವರ್ಷ ಚಲೋ ಆಕ್ಕಾವ್ರಿ. ಈ ವರ್ಷದಕ್ಕಿಂತ ಈ ಸರ್ತಿ ಚಲೋ ಆಗ್ಯಾವ ರೀ. ಫೈನಲಿ ಅಡಿಗೆಲ್ಲ ಆಗೈತೆ ರೀ. ಈಗ ದೇವ್ರ ನೈವೇದ್ಯನ ನೋಡ್ರಿ, ಸಂಡಿಗೆ ಕರ್ದೇನಿ ರೀ, ಲಾಸ್ಟಿಗೆ ಸಂಡಿಗೆ ಕರ್ದೇನಿ ರೀ. ಈಗ ಆಗೈತೆ ತಯಾರೆಲ್ಲ ರೀ. ಇನ್ನು ದೇವ್ರ ನೈವೇದ್ಯ ಅಷ್ಟು ತೋರಿಸಿ ಆಮೇಲೆ ನಮ್ಮ ನೈವೇದ್ಯ ನಮ್ಮ ಹೊಟ್ಟೆ ನೈವೇದ್ಯ ತೋರ್ಸೋಣ್ರತಂದು ಬರ್ರಿ. ಫಸ್ಟ್ಗೆ ದೇವ್ರ ನೈವೇದ್ಯ ತೋರಿಸ್ತೇನೆ ರೀ. ನಿನ್ನ ಉಳ್ಕಾದೆಲ್ಲ ದೇವ್ರಿಗೆಲ್ಲ ಕೊಟ್ಟೇನಿ ರೀ, ಆಗೈತೆ ಆಲ್ಮೋಸ್ಟ್ ಎಲ್ಲ ರೀ. ಇನ್ನು ಅಂಗಡಿ ಒಂದು ಉಳಿದ್ರಿ ಅದು ತೆಗೆದಿಟ್ಟೇನಿ ರೀ. ಇನ್ನು ಇವ್ರು ಬಂದಿಲ್ಲ ರೀ, ಅಂಗಡಿಗೆ ಎಷ್ಟು ಕೊಡ್ಬೇಕಾಗೈತೆ. ಆಮೇಲೆ ಇಲ್ಲಿದಷ್ಟು ಈಗ ತೋರಿಸ್ಬಿಡ್ತೇನೆ ರೀ. ಬರ್ರಿ ಊಟ ಮಾಡೋಣ ಅಂತ ತಯಾರಾಯ್ತು ನೋಡ್ರಲ್ಲ ತಾಟ. ನೋಡ್ಬೋದು ಇಲ್ಲಿ ಹೋಳ್ಗೆ, ಚಪಾತಿ, ಪಲ್ಯ, ಸಂಡಿಗೆ, ಆಮೇಲೆ ಸಾಂಬಾರ, ಹಾಲು ಅದು ರೀ ತಯಾರು ಮಾಡೇನಿ ರೀ. ಬರ್ರಿ ಊಟ ಮಾಡೋಣ ಅಂತಂದು ಟೈಮ್ ಆಗೈತೆ ಆಲ್ಮೋಸ್ಟ್ ರೀ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೇನೆ ರೀ. ಆಮೇಲೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಎಲ್ಲರೂ ಮರಿಲಾರ್ದ ರೀ. ಆಮೇಲೆ ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಹತ್ರ ಅಕಸ್ಮಾತ್. ಬಾಯ್ ಬಾಯ್ ಎಲ್ಲರಿಗೂ.